ಹಾಸನ ನಗರದ ಎಂ ಕೃಷ್ಣ ಕಾನೂನು ಕಾಲೇಜಿನ ಸಭಾಂಗಣದಲ್ಲಿ ತವರು ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಅಂತಾರಾಷ್ಟ್ರೀಯ ದತ್ತು ಮಾಸಾಚರಣೆಯ ಅಂಗವಾಗಿ ದತ್ತು ಪಡೆಯುವ ಕಾನೂನು ಮಾರ್ಗದರ್ಶನ ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶೆ ಮತ್ತು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ದಾಕ್ಷಾಯಿಣಿ ಉದ್ಘಾಟಿಸಿದರು. ನಂತರ ಉದ್ದೇಶಿಸಿ ಮಾತನಾಡಿದ ಅವರು, ದತ್ತು ಪ್ರಕ್ರಿಯೆ ಕೇವಲ ಮಾನವೀಯತೆಗೂ ಸಂಬಂಧಪಟ್ಟಿದ್ದಲ್ಲ, ಅದು ಕಾನೂನುಬದ್ಧವಾದ ಪ್ರಕ್ರಿಯೆ. ದತ್ತು ಪಡೆಯುವಾಗ ಸರಿಯಾದ ದಾಖಲೆಗಳು, ನ್ಯಾಯಾಲಯದ ಅನುಮತಿ ಹಾಗೂ ಮಕ್ಕಳ ಕಲ್ಯಾಣ ದೃಷ್ಟಿಕೋನ ಅತ್ಯಂತ ಮಹತ್ವದ ವಿಷಯಗಳಾಗಿವೆ ಎಂದರು. ತವರು ಸಂಸ್ಥೆಯ ಮುಖ್ಯಸ್ಥರು ಡಾಕ್ಟರ್ ಎಚ್ ಕೆ ಪಾಲಕ್ಷ ಅವರು ದತ್ತು ಪ್ರಕ್ರಿಯೆ, ಕಾನೂನು ಕ್ರಮ, ಅರ್ಹತೆ ಮತ್ತು ಪ್ರಾಯೋಗಿಕ ಅಂಶಗಳ ಕುರಿತು ವಿಶದ ಉಪನ್ಯಾಸ ನೀಡಿದೆ. ದತ್ತು ಪ್ರಕ್ರಿಯೆ ಸಂಪೂರ್ಣ ಕಾನೂನುಬದ್ಧವಾಗಿದ್ದು, ಭಾರತ ಸರ್ಕಾರದ ಕೇಂದ್ರ ದತ್ತು ಸಂಪನ್ಮೂಲ ಸಂಸ್ಥೆ ಮಾರ್ಗಸೂಚಿಗಳ ಪ್ರಕಾರ ನಡೆಯುತ್ತದೆ. ಯಾವುದೇ ಅಕ್ರಮ ಅಥವಾ ಮಧ್ಯವರ್ತಿಗಳಿಂದ ದತ್ತು ಪಡೆಯುವ ಕ್ರಮವು ಕಾನೂನು ಬಾಹಿರವಾಗಿದೆ ಎಂದು ಹೇಳಿದರು. ದತ್ತು ಎಂದರೆ ಬಾಳು ಬದಲಾಯಿಸುವ ಒಂದು ಕೃತ್ಯ. ಕಾನೂನು ವಿದ್ಯಾರ್ಥಿಗಳು ಇಂತಹ ಸಾಮಾಜಿಕ ವಿಷಯಗಳ ಬಗ್ಗೆ ಜಾಗೃತರಾಗಬೇಕು. ಇದು ಸಮಾಜದ ಸುಧಾರಣೆಗೆ ಮಾರ್ಗದರ್ಶಿಯಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ದತ್ತು ಪ್ರಕ್ರಿಯೆ, ಕಾನೂನು ಬಾಹ್ಯತೆ, ಸಾಮಾಜಿಕ ಜವಾಬ್ದಾರಿ ಮತ್ತು ಮಕ್ಕಳ ಹಕ್ಕುಗಳ ಬಗ್ಗೆ ವಿದ್ಯಾರ್ಥಿಗಳು ಹಾಗೂ ಸಂಭಾವ್ಯ ದತ್ತು ಪೋಷಕರಿಗೆ ಸ್ಪಷ್ಟನೆ ನೀಡುವ ಉದ್ದೇಶದಿಂದ ಈ ಕಾರ್ಯಕ್ರಮ ಏರ್ಪಡಿಸಿರುವುದಾಗಿ ತಿಳಿಸಿದರು.
ಅಕಸ್ಮಾತ್ ನೀವು ಒಂದೇ ಮಗು ಎರಡು ಮಗು ರಿಸರ್ವ್ ಮಾಡ್ಬಿಟ್ರಿ ರಿಸರ್ವ್ ಮಾಡ್ಬಿಟ್ರಿ ಆಮೇಲೆ ನಿಮಗೆ ಇಷ್ಟ ಆಗ್ತಾ ಇಲ್ಲ ಮಗು, ಅಲ್ಲಿ ಹೋಗಿ ನೋಡ್ತೀರಾ, ಅಯ್ಯೋ ನನ್ಗೆ ಯಾಕೋ not getting connected with baby, ಬೇಡ ಅನ್ಸುತ್ತೆ. ಅವಾಗ ಸಹ ನೀವು ಬಿಡ್ಬೋದು, ಬಲವಂತ ಏನಿಲ್ಲ, ಯಾರು ರಿಸರ್ವ್ ಮಾಡ್ಬಿಟ್ಟು ತಗೊಳ್ಳೇಬೇಕು ಅಂತ. ಬಟ್ ನೀವು ಅದು ರಿಸರ್ವ್ ಮಾಡಿದ್ಮೇಲೆ ಒಂದು ತಿಂಗಳು ನಿಮಗೆ ಲಾಕ್ ಆಗುತ್ತೆ ಮಗು. ಸೊ ಹಾಗಾಗಿ ಆ ಮಗು ಲೈಫ್ ಹಾಳು ಮಾಡ್ದಂಗೆ. ಅದಕ್ಕೆ ಏನ್ ಮಾಡ್ತಾರೆ, there is small punishment, so they will revolt your seniority to down bottom line ಮಾಡ್ತಾರೆ. ನೀವು ರಿಸರ್ವ್ ಮಾಡೋದು ಮುಂದೆ ಯೋಚಿಸ್ಬೇಕು. ಒಂದ್ಸತಿ ತಗೊಂಡ್ರೆ you cannot live the child. So ನೀವು ಎಸ್ ಅಂತ ಅನ್ನೋದು ದೃಢ ನಿರ್ಧಾರ ಅಂದ್ರೆ ರಿಸರ್ವ್ ರಿಸರ್ವ್ ಆ ಥರ ಆಯ್ತು ಅಂದ್ರೆ ನಿಮ್ಗೆ ಸೀನಿಯಾರಿಟಿ ಇಲ್ಲ, ಬೇಡ ಅಂತ ಅನ್ಬೋದು, ಬೇಡ ಅಂದ್ರೆ ನಿಮ್ಮ ಸೀನಿಯಾರಿಟಿ ಡೌನ್.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲ ವಿ ಶ್ರೀನಿವಾಸ್ ವಹಿಸಿದ್ದರು. ಮಕ್ಕಳ ಕಲ್ಯಾಣ ಸಮಿತಿಯ ಅಧ್ಯಕ್ಷೆ ಮಧುಕುಮಾರಿ, ಸದಸ್ಯ ರವಿ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ದಿಲೀಪ್ ಹಾಗೂ ಕಾಂತರಾಜು ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ತವರು ಸಂಸ್ಥೆಯ ಸಂಯೋಜಕಿ ಶಿಲ್ಪಾ ಸಲ್ಲಿಸಿದರು. Srinivas, T V forty six news Kannada, Hassan.
You are watching T V forty-six News Kannada.